ನನಗೆ ಎದುರಿಸಿ ನನ್ನ ಎದುರುಗಡೆ ಐನೂರನೇ ಜಯಂತಿ ಉತ್ಸವವನ್ನು ಬಹಳ ದೂರಿಯಾಗಿ ಮಾಡೋದು ಇಡೀ ವರ್ಷ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದು ಆಗ್ಲೇನೆ ತೀರ್ಮಾನ ಮಾಡೋದು ಗುರುಪೀಠ ಮಾಡಬೇಕು ಅಂತೇಳಿ ನಾನು ಎಂಬತ್ತೊಂಬತ್ತರಲ್ಲಿ ಸೋತೆ ಟೈಮ್ ಸಿಕ್ಕಿತ್ತು ನನಗೂ ಎಂಬತ್ತೊಂಬತ್ತರಲ್ಲಿ ಸೋತೆ ಎಂಬತ್ತೊಂಬತ್ತಾದ ಮೇಲೆ ಈ ಇಲ್ಲಿ ಯಾವತ್ತು ಪುಡ್ಸ್ವಾಮಿ ಅಧ್ಯಕ್ಷ ಯಾರು ಎಂ ಆರ್ ರಾಮಣ್ಣ ರಾಮಣ್ಣ ಅಧ್ಯಕ್ಷ ಫುಡ್ಸ್ವಾಮಿ ಜನರಲ್ ಸೆಕ್ರೆಟ್ರಿ ಪುಡ್ಸ್ವಾಮಿ ಜನರಲ್ ಸೆಕ್ರೆಟ್ರಿ ಕಾಂತರಾಜ್ಗೆಲ್ಲ ಗೊತ್ತಿದೆ ಗೊತ್ತಿದೆ ಆಗ ಈ ಪುಸ್ವಾಮಿ ಸೆಕ್ರೆಟರಿ ಹೇಗಿರುವಾಗ ಮೂರು ಕೋಟಿ ರೂಪಾಯಿ ಸಾಲ ತಗೊಂಡ್ಬಿಟ್ಟಿದೆ ಈ ಬಿಲ್ಡಿಂಗ್ ಮೇಲೆ ಮೂರು ಕೋಟಿ ಸಾಲ ತಗೊಂಡಿದ್ರು ನಿಮಗೆಲ್ಲ ಇತಿಹಾಸ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೇನೆ ಮೂರು ಕೋಟಿ ಸಾಲ ತಗೊಬಿಟ್ಟಿದ್ರು ರಾಮಣ್ಣ ಒಂದು ಸಾರಿ ಪುಟ್ಸ್ವಾಮಿಗೆ ಫೋಟೋಗಳು ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲೆಲ್ಲ ಕುರುಬರ ಸಂಘದಲ್ಲಿ ಫೋಟೋ ಹಾಕಬೇಕು ಅಂತ ಹೇಳ್ತಾರೆ ಆಗ ಪುಟ್ಸ್ವಾಮಿ ಏನು ಹೇಳ್ತಾರೆ ಗೊತ್ತಾ ರಾಮಣ್ಣ ನಿಮಗೆ ಜೀವಂತವಾಗಿ ಒಡೆದು ಬಿಟ್ರೆ ಹೆಂಗೆ ಗೋಡೆ ಮೇಲೆ ಏಸು ಕ್ರಿಸ್ತನ್ ಮಾಡಿದ್ರಲ್ಲ ಗೊತ್ತಾಯ್ತೇನೆ ರಾಮಣ್ಣನಿಗೆ ಜೀವಂತವಾಗಿ ಗೋಡೆ ಬಿಡೋದು ಮಳೆ ಒಡೆದು ಬಿಡೋದು ಏಸು ಕ್ರಿಸ್ತನ್ ಮಾಡಿದ್ರಲ್ಲ ಹಂಗೆ ಗೊಳೆ ಮಳೆ ಬಿಟ್ರೆ ಹೆಂಗೆ ಹೇಳ್ತಾರೆ ಪಾಪ ರಾಮಣ್ಣ ಎದುರ್ಕೊಂಡು ಸುಮ್ಮನಾಗ್ಬಿಡ್ತಾನೆ ಅಷ್ಟೊಂದು ಆ ಕಾಲದಲ್ಲಿ ರೌಡಿ ಸ್ವಾಮಿ ಅಂಡ್ ಗ್ಯಾಂಗ್ ರೌಡಿ ನಾನು ಸಾರಿಗೆ ಮಂತ್ರಿ ಆಗಿನಲ್ಲ ನಮ್ಮ ಮನೆಗೆ ಬರಬೇಕಾದ್ರೆ ಎರಡು ಕಾರ್ ತುಂಬ ಜನರ ಕೊಡೋನು ಎರಡು ಕಾರ್ ತುಂಬ ಮನೆಗೆ ಬರೋನು ನಾನು ಏನ್ ಮಾಡೋದು ಮನೆ ಕೊಟ್ಟಿದ್ದೆಲ್ಲ ಮಾತಾಡಿಸುವೆ ರೇವಣ್ಣನೂ ಚೆನ್ನಾಗಿದ್ರು ಅವನ ಜೊತೆ ಬಹಳ ಚೆನ್ನಾಗಿ ಚೆನ್ನಾಗಿದ್ರು ವಿಶ್ವನಾಥ್ನು ಚೆನ್ನಾಗಿದ್ದ ವಿಶ್ವನಾಥ ಅಂತ ಹೇಳ್ತಾನ ಮಾಜಿ ಮಂತ್ರಿ ಅವನು ಚೆನ್ನಾಗಿದ್ದ ಕುಸ್ವಾಮಿ ಜೊತೆಯಲ್ಲಿ ಅವ್ನು ಕಂಡ್ರೆ ಎಲ್ಲೇ ಎದುರ್ಕೊಳ್ಳೋರು ಒಂದ್ಸಾರಿ ನಾನು ಎಮ್ ಎಲ್ ಎ ಆಗಿದ್ದೆ ಬಂದು ನನಗೆ ಎದುರಿಸೋಕ್ಕೆ ಶುರು ಮಾಡಿದ ಆಮೇಲೆ ನನ್ನ ಕಾಗದನೇ ಬರೆದು ಬಿಟ್ಟ ನೀನು ಮುಂಡಿ ಆಗ್ಬಿಡ್ತೀಯ ನೀನ್ ಗಂಡನಿಗೆ ಹೇಳು ಅಂತೇಳಿ ಕಾಗದನೇ ಕಾಗ್ದಾನೆ ಬಿಟ್ಟ ನಾನೇನು ಎದುರು ಕಾಣಲಿಲ್ಲ ಎದುರ್ಕಲಿಲ್ಲ ಅವ್ನಿಗೆ ಹೇಳಿದೆ ಪುಡ್ಸ್ವಾಮಿ ಹೀಗೆ ನೋಡಪ್ಪ ಪುಡ್ಸ್ವಾಮಿ ನಾನೇನು ಎದುರ್ಕೊಳ್ಳ ಅಲ್ಲ ಸಾವುಲ್ಲ ಎರ್ಕೊಳ್ಳಲ್ಲ ನಾನು ಆದರೆ ನಾನು ಏನು ಪ್ರತಿಪಾದನೆ ಮಾಡ್ತೀನಿ ಅದರಿಂದ ಹಿಂದೆ ಸರಿಯಲ್ಲ ಅಂತ ಹೇಳಿ ಆಗ ಹುಟ್ಟೋದ್ನೂ ಕೃಷ್ಣಪ್ಪ ಹುಟ್ಟೋದ್ನ ನಾನು ಬಹಳ ಬುದ್ಧಿವಂತಿಕೆ ಮಾಡಿ ಜನರಲ್ ಎಲೆಕ್ಷನ್ ಇತ್ತು ಅವನು ಯಾರ ಜೊತೆ ಇದ್ದ ಅಂತಂದ್ರೆ ಕೊತ್ವಾಲ್ ರಾಮಚಂದ್ರ ನಮ್ಮ ಮಾವ ಹೇಳ್ತಾ ಇದ್ದ ನಮ್ಮ ಮಾವ ಒಬ್ಬ ಮೆಂಬರು ಇದಕ್ಕೆ ಕುರುಬರ ಸಂಘಕ್ಕೆ ಮೆಂಬರು ಕೊತ್ವಾಲ್ ರಾಮಚಂದ್ರ ಕುಳ್ಳಸ್ಕೊಂಡು ಒತ್ತಾಕಬಿಟ್ಟಿದ್ದ ಓಟು ಜಾಗ ಗೆದ್ದಿದ್ದು ಇನ್ನೊಂದು ಎಲೆಕ್ಷನ್ ಬಂತು ಈಗ ಶ್ರೀನಿವಾಸ ನಗರ ಅಂತ ಹೇಳ್ತೀವಲ್ಲ ಅಲ್ಲಿ ಎಲೆಕ್ಷನ್ ನಡೆಸ್ತಾ ಇದ್ದ ನಾನು ಹೋಗಿ ಪುಷ್ವಾಮಿಗೆ ನನ್ನ ಜೊತೆ ಚೆನ್ನಾಗೂ ಇದ್ದ ಮತ್ತೆ ಹಿಂದ್ಗಡೆ ಎಲ್ಲ ಏನ್ ಬೇಕೋ ಎಂಗೆ ಹೆದರ್ಸೋಕೆ ಆಮೇಲೆ ಕುಸ್ವಾಮಿಗೆ ಹೇಳಿದೆ ನಾನು ನೋಡಪ್ಪ ನೀನು ಒಬ್ಬನೇ ನಿಷ್ಠೂರಾಗಬೇಕು ಹೋಗ್ಬೇಡಯ್ಯ ರಾಜಿ ಮಾಡೋಣ ಬಿಡು ಎಲೆಕ್ಷನ್ ಮಾಡಬೇಡ ಅಂತ ಹೇಳಿ ಎಲೆಕ್ಷನ್ ನಿಲ್ಲಿಸ್ತೇ ಹೋಗಿ ಎನ್ ಎಲ್ ಎಲೆಕ್ಷನು ಕುರುಬ ಸಂಘದ ಎಲೆಕ್ಷನು ಅಧ್ಯಕ್ಷಿಗೆ ನಿಂತ್ಕೊಬಿಟ್ಟಿದ್ದಾವ ಅಧ್ಯಕ್ಷಗಿರಿ ನಿಂತ್ಕೊಬಿಟ್ಟಿದ್ದ ಆಮೇಲೆ ಮಾಡಿಸ್ದೆ ನಾನು ಆಮೇಲೆ ಏನು ಮಾಡಿದೆ ಅಂತಂದರೆ ಒಂದು ಕೆಲಸ ಮಾಡೋಣಪ್ಪ ನಾವು ಡೈರೆಕ್ಟ್ರುಗಳನ್ನ ನಾಮಿನೇಟ್ ಮಾಡೋಣ ನಾನು ಗ್ರಾಮೀಣ ಪ್ರದೇಶದವ್ರನ್ನೆಲ್ಲ ಮಾಡ್ತೀನಿ ನೀನು ಪಟ್ಟಣದವ್ರನ್ನೆಲ್ಲ ಬೆಂಗಳೂರು ನಗರದವ್ರು ಅಂತ ಹೇಳಿದೆ ಆಗ ಹತ್ತು ಜನ ಏನೋ ಡೈರೆಕ್ಟರ್ ಮಾಡೋದು ಇನ್ನು ಉಳಿದು ಒಂದು ಜಿಲ್ಲೆಗೆ ಇದ್ದಿಬ್ರು ಹೇಳಿ ಆಗ ಇಪ್ಪತ್ತೆಂಟು ಜಿಲ್ಲೆನೋ ಇಪ್ಪತ್ತ ಏಳು ಜಿಲ್ಲೆನೋ ಇದ್ದವ ಎರಡೆರಡು ನಾಮಿ ಎರಡೆರಡು ಡೈರೆಕ್ಟ್ರುಗಳ್ನೂ ಮಾಡೋದು ನಮ್ಮದು ಮೆಜಾರಿಟಿ ಆಗಬೇಕು ಆಮೇಲೆ ನಾನು ಇವನು ಮಲ್ಲಪ್ಪ ಸತ್ ಸತ ಪಾಪ ದಾವಣಗೆರೆ ಮಲ್ಲಪ್ಪ ಅವನಿಗೆ ಪುಟ್ಸ್ವಾಮಿ ವಿರುದ್ಧವೂ ನಿಲ್ಲಿಸಿದೆ ಕಷ್ಟಪಟ್ಟು ಇದಕ್ಕೆ ನನಗೂ ಪುಸ್ವಾಮಿ ವಿರುದ್ಧ ಯಾಕೆಂದ್ರೆ ನಿಮ್ಗೆಲ್ಲ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ ಕತೆ ಇತಿಹಾಸ ಇದೆಲ್ಲ ಸತ್ಯ ಮೂರು ನೂರು ಸತ್ಯ ಯಾರಾದ್ರು ಇಲ್ಲ ಅಂತ ಹೇಳ್ಬಿಡ್ಲಿ ಎಲ್ಲ ಕಲಿಸಿ ಇಲ್ಲಿ ಸಾಕು ಸಿಗತಕ್ಕಂಥವ್ರು ಕಾಂತರಾಜರು ಇವನು ಒಬ್ಬ ಇದ್ದ ಯಾರೋ ಕೃಷ್ಣಪ್ಪ ಇದ್ದ ಮುಕ್ಡಪ್ಪ ಬಕ್ಕಿದ್ದಾನೆ ಇನ್ನ ಆಮೇಲೆ ಚಾಮರಾಜಪೇಟೆ ಎಂತವ್ನವನು ಸಿದ್ಧಲಿಂಗಯ್ಯ ಸಿದ್ಧಲಿಂಗಯ್ಯ

ಸಾಹುಕಾರ ವೆಂ ಸಾಹ್ಕಾರ್ ವೆಂಕಟಸ್ವಾಮಿ ಮತ್ತೆ ಮುಕ್ಕಡಪ್ಪ ಆಮೇಲೆ ನಮ್ಮ ದೇವನಹಳ್ಳಿಯವನು ಇಂಜಿನಿಯರ್ ಇದ್ನಲ್ಲ ಯಾರು ನಾಗಣ್ಣ ಇವರಿಷ್ಟು ಜನ ನಾವೆಲ್ಲ ಮಾತಾಡ್ಕೊಂಡು ಪುಟ್ಸ್ವಾಮಿನ ವರಾಕರಿ ಹೆಂಗೆ ಅಂತ ಯೋಚನೆ ಮಾಡಬೇಕು ಪುಟ್ಸ್ವಾಮಿನ ವರಾಕರಿ ಹೇಗೆ ಅಂತ ಯೋಚನೆ ಮಾಡಬೇಕು ಎಲೆಕ್ಷನ್ ನಡೀಲಿ ಅಪ್ಪ ನೋಡಪ್ಪ ಮಲ್ಲಪ್ಪ ನಿಂತ್ಕೊಬಿಟ್ಟಿದ್ದಾನೆ ಎಲೆಕ್ಷನ್ಗೆ ಅವ್ನು ತೆಗಿಯಲ್ಲ ಅಂತ ಇದ್ದಾನೆ ಎಲೆಕ್ಷನ್ ನಡೀಲಿ ಕೃಷ್ಣಪ್ಪ ಇದ್ನಲ್ಲ ಇವರು ಆರ್ ಕೃಷ್ಣಪ್ಪ ಇವನು ಜನರಲ್ ಸೆಕ್ರೆಟ್ರಿ ಇವ್ನು ಜನರಲ್ ಸೆಕ್ರೆಟ್ರಿ ನೀವು ಇಷ್ಟೇ ಆರ್ ಕೃಷ್ಣಪ್ಪ ಅಲ್ಲ ಮಲ್ಲಪ್ಪ ಅಧ್ಯಕ್ಷ ಎಲೆಕ್ಷನ್ ನಡೀತು ಅಂತಂದ್ರೆ ಕೋರ್ಟ್ ಕೊಟ್ಟೋದವನು ಕೋರ್ಟ್ನಲ್ಲಿ ನಮ್ಮ ಪರವಾಗಿ ಆಯಿತು ಆಮೇಲೆ ಆಗ ಡಿ ಸಿ ಪಿ ಭಾಗದಲ್ಲಿ ಪೊಲೀಸ್ ನಮ್ಮ ಮೈಸೂರು ಜಿಲ್ಲೆಯವನು ಇದ್ದ ಭರಣಿ ಭರಣಿ ಸುಭಾಷ್ ಭರಣಿ ಅಂತ ಇದ್ದ ಆ ಸುಭಾಷ್ ಭರಣಿಗೆ ಹೇಳಿ ಹಳೇ ಕೇಸ್ನಲ್ಲೇ ಒಂದು ಪುಷ್ಸ್ವಾಮಿಗೆ ಎದುರಿಸಿ ಮಾಡುವಂತ ಹೇಳಿದೆ ನಾನು ಸುಭಾಷ್ ಭರಣಿಗೆ ಗೊತ್ತಾಯ್ತೇನು ರೇ ಸ್ವಾಮೀಜಿ ನಿಮಗೆ ಗೊತ್ತಾಯ್ತಾ ನಿಮಗೆ ಗೊತ್ತಿಲ್ಲ ಕತೆ ಗೊತ್ತಿಲ್ಲ ಏನಿಲ್ಲ ನಿಮಗೆ ಏನೋ ಹೇಳ್ತಾ ಇದ್ದೀನಿ ವಿಶ್ವನಾಥ ಮಾಡದ ವಿಶ್ವನಾಥ ಮಾಡ್ದ ವಿಶ್ವನಾಥ ಏನು ಮಾಡಿದನು ಏನು ಮಾಡಿಲ್ಲ ಅವನ ಜೊತೆ ಸೇರ್ಕೊಂಡಿದ್ದ ಕಂಡಿದ್ದ ಜೊತೆಗೆ ನಿಮಗೆಲ್ಲ ಇತಿಹಾಸ ಗೊತ್ತಾಗಬೇಕು ನಿಮಗೆ ನಾನು ಆಗ ಕೋತಿದ್ದೆ ವಿಶ್ವನಾಥ ಎಮ್ ಎಲ್ ಎಮ್ ಎಲ್ ಎನೋ ಇದ್ದೆ ಏನೋ ಗೊತ್ತಿಲ್ಲ ಆಗ ಕೋತಿದ್ದ ಏನೋ ಗೊತ್ತಿಲ್ಲ ಅವನಿಗೆ ಕರ್ಕ ಬಂದು ನಾನೇ ಆಗದ್ರು ಬೇಡ ಅಂತ ಹೇಳಿ ನನ್ನೇ ಆಗಿದ್ರೆ ಯಾರು ಬೇಡ ಅಂತ ಇರಲಿಲ್ಲ ನಾನೇ ಕರಕ ಗುರುಪೀಠದ ಅಧ್ಯಕ್ಷನಾಗಲಿಕ್ಕೆ ನಾನೇ ಕರ್ಕ ಬಂದು ಅವನ್ನ ಅಧ್ಯಕ್ಷ ಮಾಡಿದೆ ಅವು ಬಂದದು ಬಿಜಾಪುರಕ್ಕೆ ಬೀದರ್ ಎರಡೇ ಜಿಲ್ಲೆಗಳಿಗೆ ಬಂದಿದ್ದು ನಾನು ನನ್ನ ಕಾರು ತ್ರಿಬಲ್ ಸೆವೆನ್ ಕಾರ ಇತ್ತು ಒಂದು ಆ ತ್ರಿಬಲ್ ಸೆವೆನ್ ಕಾರ್ನಲ್ಲಿ ಎ ಸಿ ಬಿ ಇರಲಿಲ್ಲ ಆ ಕಾರಿನಲ್ಲಿ ಇಡೀ ರಾಜ್ಯನೆಲ್ಲ ಸುತ್ತಿದೆ ಸುತ್ತಿ ಉಸುರು ಮಾಡಿದೆ ದುಡ್ಡು ವಸೂರು ಮಾಡಿದೆ ದುಡ್ಡು ವಸೂರು ಮಾಡಿ ಒಂಬತ್ತೆರಡನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಗುರುಪೀಠ ಉದ್ಘಾಟನೆ ಆಯಿತು ಗೊತ್ತಾಯ್ತಾ ಗುರುಪೀಠ ಉದ್ಘಾಟನೆ ಆದದ್ದು ಆದರಡು ಫೆಬ್ರವರಿ ಆರನೇ ತಾರೀಕು ಒಂಬತ್ತು ಒಂಬತ್ತು ತಾರೀಕು ಎಂಟು ಒಂಬತ್ತು ಬಂಗಾರಪ್ಪ ಆಗ ಬಂಗಾರಪ್ಪನ ಮನೆ ಕರೆಯಕ್ಕೆ ಹೋಗಿದ್ದ ಬಂಗಾರಪ್ಪನ ಮನೆಗೆ ಕರೆಗೆ ಹೋಗಿದಾಗ ಅವನು ಇಪ್ಪತ್ತೈದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಂದ್ರು ಬಂಗಾರಪ್ಪ ಬಂಗಾರಪ್ಪನವರು ನಾನು ಬೇಡ ಅಂತೆ ಒಂದು ರೂಪಾಯಿನೂ ಹತ್ರ ತಗೊಳ್ಳಲ್ಲ ನಾವು ಕುರುಬರಿಗೆ ಶಕ್ತಿ ಇದೆ ಮಾಡೋಕ್ಕೆ ಅಂತೇಳಿ ಸುಮಾರು ಆಮೇಲೆ ಕೋಡೆ ಕೋಡೆ ಊಟ ಹಾಕ್ಸಕ್ ಬಂದಿದ್ದ ಅಲ್ಲಿ ಕಾಗಿನಲ್ಲಿ ಊಟ ಹಾಕ್ಸಕ್ಕ ಸುಮಾರು ಐದು ಲಕ್ಷ ಜನ ಸೇರಿದ್ರು ಅವ್ರಿಗೆಲ್ಲ ಊಟ ಹಾಕಿಸ್ತೀನಿ ಅಂತ ಊಟ ಮಾಡಿಸೋದು ಬೇಡ ಅಂತೇಳಿ ನಾವೇ ಊಟ ಹಾಕಿಸ್ದು ಅಪ್ಪ ಎಲ್ಲರಿಗೂ ಹಾಕಕ್ಕಾಗಲಿಲ್ಲ ಅದು ಬೇರೆ ಪ್ರಶ್ನೆ ಎಲ್ಲರಿಗೂ ಹಾಕೋಕ್ಕಾಗಲಿಲ್ಲ ಬಟ್ ಅವರೇ ಜನ ಬಂದಿದ್ರು ನಾವೇನು ಒಂದು ವೆಹಿಕಲ್ ಮಾಡಿರಲಿಲ್ಲ ಏನಿಲ್ಲ ಅವರೇ ಐದು ಲಕ್ಷ ಜನ ಬಂದಿದ್ದರು ಎಷ್ಟು ಆಮೇಲೆ ಈ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದ ಇವನು ಶರದ್ ಪವಾರ್ ಡಿಫೆನ್ಸ್ ಮಿನಿಸ್ಟ್ರು ಅವ್ರನ್ನ ಕಲಿಸ್ತ ಅವ್ರ ಉದ್ಘಾಟನೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಆಗಿದ್ರು ಅವರು ಅಧ್ಯಕ್ಷತೆ ಅದನ್ನು ಮಾಡಿದ್ದು ಅಲ್ಲಿ ಉದ್ಘಾಟನೆ ಆಯಿತು ಅದು ಉದ್ಘಾಟನೆ ಆದಮೇಲೆ ಎಂತ ಈಶ್ವರ ತಾರಕಾನಂದಪುರಿ ಸ್ವಾಮೀಜಿ ಅವರು ನಂದಿನೂಡ್ನವರು ಅವ್ರನ್ನ ಬಂದು ಅವ್ರನ್ನ ಮೊದಲನೇ ಗುರುಗಳು ಮಾಡೋದು ಅವ್ರನ್ನ ಮೊದಲನೇ ಗುರುಗಳು ಆಮೇಲೆ ನೀವೆಲ್ಲ ಆದದ್ದು ಮೊದಲನೇ ಗುರುಗಳು ಮಾಡಿದ್ರು ಸಿ ಒಂದು ವೇಳೆ ಕುರುಬರ್ ಸಂಘ ಇಂಟ್ರಫಿಯರ್ ಆಗದೆ ಹೋಗಿದ್ರೆ ನಾನು ಇಂಟರ್ಫಿಯರ್ ಆಗದೆ ಹೋಗಿದ್ರೆ ಅವತ್ತೇ ಈ ಕುರುಬುರ್ ಸಂಘ ಇರ್ತಾ ಇರಲಿಲ್ಲ ಇದನ್ನ ಅರ್ಥ ಎಲ್ಲ ಕುರುಬರ್ ಸಂಘ ಉಳ್ಕೋಬೇಕಾದ್ರೆ ನಾನು ಪರವಾಗಿಲ್ಲ ಹೋದ್ರೂ ಪರವಾಗಿಲ್ಲ ಅದು ಮಾಡೇ ಬಿಟ್ಟು ಮಾಡಬೇಕು ಅಂತೇಳಿ ಮಾಡಿದ್ದು